ಸ್ನೇಹಿತರೆ, ಇಂದಿನ ಶುಭೋದಯ. ತಾವೆಲ್ಲರೂ ಚೆನ್ನಾಗಿದ್ದೀರಿ ತಿಳ್ಕೊಂಡೀನಿ, ನಾವು ಚೆನ್ನಾಗಿದ್ದೇವೆ ನೋಡ್ರಿ. ಬನ್ನಿ, ಇವತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆ ಮತ್ತು ಜಿಲ್ಲೆಯಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೈತಿ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. 5 ರೂಪಾಯಿ ಕೆಜಿಯಿಂದ 26 ರೂಪಾಯಿ ಕೆಜಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ ನೋಡೋದಾದರೆ 540, 700 ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ಇವತ್ತಿನ ಮಾರ್ಕೆಟ್ ಬೆಲೆ ಅಪ್ಡೇಟ್ ಆಗಿದೆ ನೋಡಿ ಸ್ನೇಹಿತರೆ. 900 ರೂಪಾಯಿಗೆ ಒಂದು ಕ್ವಿಂಟಲು. Onion rate, ಈರುಳ್ಳಿ ಬೆಲೆ ಇಂದಿನ ಮಾರ್ಕೆಟ್ ಬೆಲೆ 1130 ರೂಪಾಯಿಗೆ ಒಂದು ಕ್ವಿಂಟಲು. ಸಾವಿರದ ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1600 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರೆ, ಸ್ವಲ್ಪ ಉಳ್ಳಾಗಡ್ಡಿ ಡಿವೈಡ್ ಮಾಡ್ಕೊಂಡು ಬಂದರೆ ಚೆನ್ನಾಗಿ ಆಗುತ್ತದೆ. 1950 ರೂಪಾಯಿ ಅಂದರೆ ದಪ್ಪ ದಪ್ಪ ಸಪ್ರೇಟ, ಚಿಕ್ಕದು ಸಪ್ರೇಟ್ ಮಾಡಿದ್ದರೆ 100-200 ರೂಪಾಯಿ ಜಾಸ್ತಿ ರೇಟ್ ಸಿಗ್ತದಂತ ನಾವು ಅನ್ಬೋದು. 2300 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ ಸ್ನೇಹಿತರೆ. Onion rate. ತಾವು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಫುಲ್ ಸಪೋರ್ಟ್ ನಿಮ್ಮದು ಇರಲಿ. ಹಾಗೆ 2600 ರೂಪಾಯಿಗೆ ಟಾಪ್ ರೇಟು. ಮತ್ತು ದಾಸನಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2400 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ದಾಸನಪುರ ಹೊಸ ಮಾರ್ಕೆಟ್ ತಮ್ಮೆಲ್ಲರಿಗೂ ಗೊತ್ತಿರಬಹುದು. ಮತ್ತು 940 ರೂಪಾಯಿ ಮಧ್ಯಮ ಬೆಲೆ, 1560, 1900 ರೂಪಾಯಿ, 2000 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಬಿಜಾಪುರ ಮಾರುಕಟ್ಟೆ ಬೆಲೆ ನೋಡೋಣ. 600 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2100 ರೂಪಾಯಿ ತನಕ ಇವತ್ತು ಬೆಳಗಿನ ಜಾವ ಹರಾಜಾಗಿದೆ ನೋಡಿ ಸ್ನೇಹಿತರೆ. ಮಧ್ಯಮ ನೋಡೋದಾದರೆ 940, 1300, 1560, 1800. ಟಾಪ್ ರೇಟ್ 2100 ರೂಪಾಯಿ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ 500 ರೂಪಾಯಿಗೆ ಒಂದು ಕ್ವಿಂಟಲು, 2100, 2250 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ಕಲಬುರಗಿ ಸೂಪರ್ ಮಾರ್ಕೆಟಲ್ಲಿ. ಮಧ್ಯಮ ನೋಡೋದಾದರೆ 800 ರೂಪಾಯಿ, 1240 ಈ ರೀತಿ ಮಧ್ಯಮ ನಡೆದಿದೆ. ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ನೋಡೋದಾದರೆ 760 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2400 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ತಮ್ಮೆಲ್ಲರಿಗೂ ಶೇರ್ ಮಾಡಿದ್ದೀನಿ. ತಾವು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಾವು ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ. ತುಂಬ ಧನ್ಯವಾದಗಳು. Thank you, bye.